B.Ed 1st semester pm-1 Kannada ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು, ಘಟಕ 1, ಭಾಷೆಯ ಸಾಮಾನ್ಯ ಪರಿಚಯ. ಇಲ್ಲಿ ಪ್ರಥಮ ಭಾಷೆ ಮತ್ತು ದ್ವಿತೀಯ ಭಾಷೆಯ ಬಗ್ಗೆ, ಪ್ರಥಮ ಭಾಷೆ ಅಂದ್ರೇನು, ದ್ವಿತೀಯ ಭಾಷೆ ಅಂದ್ರೇನು ಎಂಬ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ತರಗತಿ ಬಂದಂತೆ ಮೂರು ಭಾಷೆಗಳನ್ನು ಕಲಿಯುತ್ತದೆ. ಇಲ್ಲಿ ಮಗು ತಮ್ಮ ತಮ್ಮ ತರಗತಿಯ ಪ್ರಕಾರ ಮೂರು ಭಾಷೆಗಳನ್ನು, ಪ್ರತಿಯೊಂದು ತರಗತಿಯಲ್ಲಿ ಪ್ರಥಮ ಭಾಷೆ ಕನ್ನಡ, ದ್ವಿತೀಯ ಭಾಷೆ ಇಂಗ್ಲೀಷ್, ತೃತೀಯ ಭಾಷೆ ಏನಾಗಿರುತ್ತೆ? ಹಿಂದಿ. ಸೊ ಹೀಗೆ ತ್ರಿಭಾಷಾ ಸೂತ್ರದಡಿ ಮಗು ಈ ಮೂರು ಭಾಷೆಗಳನ್ನು ಕಡ್ಡಾಯವಾಗಿ ಕಲಿಯಲೇಬೇಕು. ನಾವು ಎಲ್ಲರೂ ಶಾಲೆಯ ಒಂದು ಮಟ್ಟಕ್ಕೆ ಬಂದಾಗ ನಾವು ಪ್ರತಿಯೊಂದು ತರಗತಿಯಲ್ಲಿ ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆ ಅಂದ ತಕ್ಷಣವೇ ನಮ್ಮ ಕಣ್ಣಿಗೆ ಪ್ರಥಮ ಭಾಷೆ ಅಂದರೆ ಕನ್ನಡ ಅಂತ ಗೊತ್ತಾಗುತ್ತೆ, ದ್ವಿತೀಯ ಭಾಷೆ ಅಂದ ತಕ್ಷಣ ಇಂಗ್ಲೀಷ್ ಅಂತ ಗೊತ್ತಾಗುತ್ತೆ, ತೃತೀಯ ಭಾಷೆ ಅಂತಕ್ಕಂಥದ್ದು ಹಿಂದಿ. ಹೀಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಭಾಷೆಗಳು ಇವೆಲ್ಲವೂ ಕಡ್ಡಾಯವಾಗಿ ಇರಲೇಬೇಕು. ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಿದಾಗ ಯಾವ ರಾಜ್ಯದಲ್ಲಿ ಯಾವ ಭಾಷೆ ಪ್ರಧಾನವಾಗಿರುವುದೋ ಅದು ಆ ರಾಜ್ಯದ ಪ್ರಥಮ ಭಾಷೆಯಾಗಿರುತ್ತದೆ. ಸೊ ಇಲ್ಲಿ ಮತ್ತೆ ಆ ಒಂದು ರಾಜ್ಯದಲ್ಲಿ ಇರ್ತಕ್ಕಂತಹ ಮೊದಲ ಭಾಷೆ ಯಾವುದು, ಅದೇ ಅವರ ರಾಜ್ಯದ ಪ್ರಥಮ ಭಾಷೆ. ಕರ್ನಾಟಕದಲ್ಲಿ ನಮ್ಮ ಭಾಷೆ ಕನ್ನಡ, ಅದಕ್ಕೆ ನಮ್ಮ ಒಂದು ಪ್ರಥಮ ಭಾಷೆ ನಮಗೆ ಕನ್ನಡ ಆಗಿರುತ್ತದೆ. ಉದಾಹರಣೆ, ಕರ್ನಾಟಕದ ಪ್ರಾದೇಶಿಕ ಭಾಷೆ ಕನ್ನಡವಾದ್ದರಿಂದ ಇಲ್ಲಿಯ ಪ್ರಥಮ ಭಾಷೆ ಕನ್ನಡವೇ ಆಗಿರುತ್ತದೆ. ಒಂದು ಪ್ರದೇಶದಲ್ಲಿ ಅತಿ ಹೆಚ್ಚು ಯಾವ ಭಾಷೆ ಬಳಕೆಯಲ್ಲಿರುವುದೋ ಆ ಭಾಷೆ ಪ್ರಾದೇಶಿಕ ಭಾಷೆ ಎನಿಸಿಕೊಳ್ಳುತ್ತದೆ. ಸೊ ಉದಾಹರಣೆಗೆ ಬೇರೆ ದೇಶದಲ್ಲಿ ಹೋದಾಗ ಅಥವಾ ಬೇರೆ ಒಂದು ಪ್ರದೇಶಕ್ಕೆ ಹೋದಾಗ ಅಲ್ಲಿ ಬಳಕೆ ಆಗ್ತಕ್ಕಂತಹ ಭಾಷೆ ಅದು ಕರ್ನಾಟಕ ಇರ್ಬೋದು. ಆದರೆ ಕರ್ನಾಟಕದಲ್ಲಿದ್ದುಕೊಂಡು ಬೇರೆ ಒಂದು ಪ್ರದೇಶಕ್ಕೆ ಹೋದಾಗ ಅಲ್ಲಿಯ ಒಂದು ಬಳಕೆ ಆಗ್ತಿರ್ತಕ್ಕಂಥ ಬೇರೆ ಭಾಷೆಯನ್ನು ನಾವು ಪ್ರಾದೇಶಿಕ ಭಾಷೆ ಎಂದು ಹೇಳುತ್ತೇವೆ. ಬೇರೆ ದೇಶದ ಪ್ರಾದೇಶಿಕ ಎಂಬ ಅರ್ಥ ಬೇರೆ ದೇಶದ ಭಾಷೆಗೆ ನಾವು ಪ್ರಾದೇಶಿಕ ಎಂದು ಹೇಳುತ್ತೇವೆ. ಅದರೊಂದಿಗೆ ಆ ಭಾಷೆಯ ಪ್ರಥಮ ಭಾಷೆ ಕೂಡ ಆಗಿರುತ್ತದೆ. ಸೊ ಅದರೊಳಗೆ ಆ ಭಾಷೆಗೆ ಅವರು ಪ್ರಥಮ ಭಾಷೆ ಕೂಡ ಎಂದು ಹೇಳಬಹುದು. ಶಾಲೆ ಕಾಲೇಜುಗಳಲ್ಲಿ ಮಗು ಆ ಭಾಷೆಯನ್ನು ಪ್ರಥಮ ಭಾಷೆಗೆ ಅಭ್ಯಾಸ ಮಾಡುತ್ತದೆ. ಸೊ ಉದಾಹರಣೆಗೆ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ ಆಗಿರ್ಬೋದು ಅಥವಾ ಕನ್ನಡ ಮೀಡಿಯಮ್. ಇಂಗ್ಲೀಷ್ ಮೀಡಿಯಮಲ್ಲಿ ಪ್ರಥಮ ಭಾಷೆ ಇಂಗ್ಲೀಷ್ ಆಗಿರುತ್ತದೆ. ಆದರೆ ಕನ್ನಡ ಮೀಡಿಯಮ್ ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷೆ ಮೊದಲ ಫಸ್ಟ್ ಲ್ಯಾಂಗ್ವೇಜ್ ಆಗಿರುತ್ತದೆ. ಪ್ರಥಮ ಭಾಷೆ ಅಂದರೆ ನಾವು ಹುಟ್ಟಿನಿಂದ ಕಲಿಯುವುದರಿಂದ ಮಾತೃ ಪ್ರೇಮದ ಭಾಷೆಯಲ್ಲಿ ಯಾವ ಭಾಷೆಯಲ್ಲಿ ಪರಿಣಿತಿ ಪ್ರಾವೀಣ್ಯತೆ ದೇಶೀಯವಾಗಿ ಸ್ವೀಕರಿಸುವ ಸಶಕ್ತ ಭಾಷೆಯಾಗಿ ಪ್ರಮುಖ ಭಾಷೆಯಾಗಿ ರೂಢಿಸಿಕೊಂಡಿರುವುದು.
ಸೊ ಇಲ್ಲಿ ನಾವು ಪ್ರಥಮ ಭಾಷೆಯಾಗಿ ನಾವು ಬೆಳೆಸಿಕೊಂಡು ಅದು ಮಾತೃ ಪ್ರೇಮದ ಭಾಷೆ ಅಂದುಕೊಳ್ಬೇಕು. ಯಾಕಂದರೆ ಅದರಲ್ಲಿ ನಾವು ಹೆಚ್ಚಾಗಿ ಪರಿಣಿತಿ ಹೊಂದಿರ್ತೀವಿ ಮತ್ತು ಅದನ್ನು ನಾವು ಅರ್ಥ ಕೂಡ ಮಾಡಿಕೊಂಡಿರ್ತೀವಿ ಸರಿಯಾಗಿ. ಅದನ್ನು ಸ್ವೀಕರಿಸಿಕೊಂಡು ಅದನ್ನು ನಾವು ಉಪಯೋಗವನ್ನು ಮಾಡ್ಕೋತೀವಿ. ಸೊ ಅದಕ್ಕೆ ನಮ್ಮ ಮಾತೃಭಾಷೆ ಎಂದು ಕೂಡ ಹೇಳಬಹುದು ಪ್ರಥಮ ಭಾಷೆಗೆ. ಪ್ರೌಢಶಾಲಾ ಹಂತದಲ್ಲಿ ವಿದ್ಯಾರ್ಥಿ ಕಡ್ಡಾಯವಾಗಿ ಭಾಷೆ ಕನ್ನಡ, ಇಂಗ್ಲೀಷ್, ಹಿಂದಿಗಳನ್ನು ಕಲಿಯಲೇಬೇಕು. ಈ ಒಂದು ಪ್ರೌಢಶಾಲೆಯ ಒಂದು ಹಂತದಲ್ಲಿ ನಾವು ಈ ಮೂರು ಭಾಷೆಯನ್ನು ಉಪಯೋಗಿಸಿಕೊಳ್ಳುತ್ತೇವೆ. ದ್ವಿತೀಯ ಮತ್ತು ತೃತೀಯ ಭಾಷೆಗಳಾದ ಇಂಗ್ಲೀಷ್ ಮತ್ತು ಹಿಂದಿಯನ್ನು ವಿದ್ಯಾರ್ಥಿ 100 ಅಂಕಗಳಿಗೆ ಓದುತ್ತಾನೆ. ಆದರೆ ಈ ಪ್ರಥಮ ಭಾಷೆಯನ್ನು 125 ಅಂಕಗಳಿಗೆ ಓದುತ್ತಾನೆ. ಇದನ್ನು ನಾವು ಪ್ರಥಮ ಭಾಷೆ ಎಂದು ಕರೆಯುತ್ತೇವೆ. ಸೊ I hope ನೀವೆಲ್ಲರೂ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಾಗಿದ್ದರೆ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಪ್ರಥಮ ಭಾಷೆ ಇರ್ತಕ್ಕಂಥದ್ದು ನಿಮ್ಮ ಫಸ್ಟ್ ಲ್ಯಾಂಗ್ವೇಜ್ ಅಂಕಗಳು 125 ಇರುತ್ತವೆ. ಆದರೆ ಬೇರೆ ಲ್ಯಾಂಗ್ವೇಜಿಗೆ ನೀವು ಹೋದಾಗ 100 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿರಬೇಕು. ಮಗು ಶಾಲೆಗಳಲ್ಲಿ ಎಷ್ಟೇ ಭಾವನೆಗಳು ಕಲಿಯುತ್ತಿದ್ದರೂ ಮಗು ಮೊದಲ ಭಾಷೆಯಲ್ಲಿ ಯಾವುದನ್ನು ತೆಗೆದುಕೊಂಡು 125 ಅಂಕಗಳಿಗೆ ಅಭ್ಯಾಸ ಮಾಡುತ್ತದೆಯೋ ಆ ಭಾಷೆಯೇ ಪ್ರಥಮ ಭಾಷೆ. ನೋಡಿ, ಮಗು ಮನೆಯಲ್ಲಿ ಯಾವುದೇ ಭಾಷೆ ಆಗಿರ್ಬೋದು, ಅವನು ಮುಸ್ಲಿಂ ಆಗಿರ್ಬೋದು, ಅವನು ಕ್ರಿಶ್ಚಿಯನ್, ಜೈನ್, ಯಾವುದೇ ಧರ್ಮದವ ಆಗಿದ್ದರೂ, ಮನೆಯ ಭಾಷೆ ಬೇರೆ ಆಗಿದ್ದರೂ ಕೂಡ ಅವನು ಒಂದು ಶಾಲೆಯ ವಾತಾವರಣಕ್ಕೆ ಬಂದಾಗ, ಆ ಒಂದು ತರಗತಿಗೆ ಬಂದಾಗ ಅವನ ಭಾಷೆ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಭಾಷೆ ಏನಿರುತ್ತಲ್ಲ ಅಲ್ಲಿ 125 ಅಂಕಗಳಿಗೆ ಅವನು ಅಭ್ಯಾಸ ಮಾಡಲೇಬೇಕು. ಅದೇ ಅವನ ಒಂದು ಪ್ರಥಮ ಭಾಷೆ ಶಾಲೆಯ ಒಂದು ಹಂತಕ್ಕಿರುತ್ತದೆ. ಉದಾಹರಣೆ, ಕನ್ನಡ, ತೆಲುಗು, ಮರಾಠಿ ಶಾಲೆಗಳು ತಮ್ಮ ಮಾತೃಭಾಷೆಯನ್ನು ಮೊದಲು ಭಾಷೆಯಾಗಿ ತೆಗೆದುಕೊಂಡು 125 ಅಂಕಗಳಿಗೆ ಅಭ್ಯಾಸ ಮಾಡಿದರೆ ಆ ಭಾಷೆಯ ಪ್ರಥಮ ಭಾಷೆ. ಉದಾಹರಣೆಗೆ ಉರ್ದು ಶಾಲೆಗೆ ಉರ್ದು, ತೆಲುಗು ಶಾಲೆಗೆ ತೆಲುಗು ಪ್ರಥಮ ಭಾಷೆ. ಇಂಗ್ಲೀಷ್ ಮಾಧ್ಯಮದ ಶಾಲೆಗಳು. ಇಲ್ಲಿ ಇಂಗ್ಲೀಷ್ ಮಾಧ್ಯಮದ ಶಾಲೆಗಳಲ್ಲಿ ಮಗುವಿನ ಮಾತೃಭಾಷೆಯನ್ನು ಪರಿಗಣಿಸದೆ ಶೈಕ್ಷಣಿಕವಾಗಿ ಯಾವ ಭಾಷೆಯನ್ನು ಅಥವಾ ಇಂಗ್ಲೀಷು ಭಾಷೆಯನ್ನು ಮೊದಲ ಭಾಷೆಯಾಗಿ ಅಭ್ಯಾಸ ಮಾಡಲು ತೆಗೆದುಕೊಂಡರೆ ಆ ಭಾಷೆಯ ಪ್ರಥಮ ಭಾಷೆ. ಉದಾಹರಣೆ, ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಗೆ ಇಂಗ್ಲೀಷ್ ಮೀಡಿಯಂ ಪ್ರಥಮವಾಗಿರ್ತಕ್ಕಂಥ ಫಸ್ಟ್ ಲ್ಯಾಂಗ್ವೇಜ್ ಆಗಿರುತ್ತೆ. ಹೀಗೆ ಪ್ರಥಮ ಭಾಷೆಗೆ ಮೊದಲ ಭಾಷೆ, ಮಾತೃಭಾಷೆ, ದೇಶಿ ಭಾಷೆ, ಪ್ರಮುಖ ಭಾಷೆ, ಹೆಚ್ಚಿನ ಪ್ರಾವೀಣ್ಯತೆ ಭಾಷೆ ಎಂಬ ಅರ್ಥವಿದೆ. ಪ್ರಥಮ ಭಾಷೆ ಸಂಬಂಧಪಟ್ಟ ಎರಡು ವಾಕ್ಯಗಳನ್ನು ಗಮನಿಸಿ. ಒಂದು, ತಮಿಳು ನನ್ನ ತಾಯ್ನುಡಿ, ಅವನ ಪ್ರಥಮ ಭಾಷೆ ಬಂಗಾಳಿ. ಸೊ ಅವನ ನುಡಿ ಮನೆಯಲ್ಲಿ ಆಡ್ತಕ್ಕಂಥದ್ದು ತಮಿಳು ಆಗಿದ್ರೆ ಅವನು ಶಾಲೆಯ ವಾತಾವರಣಕ್ಕೆ ಕಲಿಯಬೇಕಾಗಿರ್ತಕ್ಕಂಥ ಅವನ ಮೊದಲ ಭಾಷೆ ಅಂದರೆ ಬಂಗಾಳಿ.
ಈ ಎರಡು ವಾಕ್ಯಗಳನ್ನು ಓದಿದಾಗ ಸಾಮಾನ್ಯವಾಗಿ ನಾವು ಎರಡು ವಿಷಯಗಳನ್ನು ತಿಳಿಯುತ್ತೇವೆ. ಒಂದು, ಈ ವ್ಯಕ್ತಿಗಳು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಕುಟುಂಬದ ಪರಿಸರದಲ್ಲಿ ಆಯಾ ಭಾಷೆಯಲ್ಲಿ ಪರಿಪೂರ್ಣ ಪ್ರಾವೀಣ್ಯತೆವಿದೆ. ಅನೇಕ ವಿಷಯದಲ್ಲಿ ನಾವು ಮಾಡುವ ಈ ಎರಡು ಊಹೆಗಳು ನಿಜವಾಗಿರುತ್ತದೆ. ಸೊ ಅವನು ಮನೆಯಲ್ಲಿರ್ತಕ್ಕಂಥ ಭಾಷೆ ಬೇರೆ ರೀತಿಯಲ್ಲಿರುತ್ತೆ, ಆದರೆ ಶಾಲೆ ವಾತಾವರಣಕ್ಕೆ ಬಂದಾಗ ಅವನ ಮೊದಲ ಫಸ್ಟ್ ಲ್ಯಾಂಗ್ವೇಜೇ ಬೇರೆ ರೀತಿಯಲ್ಲಾಗಿರುತ್ತದೆ. ಈಗ ಈ ಕೆಳಗಿನ ವಾಕ್ಯಗಳನ್ನು ಗಮನಿಸಿ. ಈಗ ಈ ವಾಕ್ಯಗಳನ್ನು ನೋಡೋಣ. ನನ್ನ ತಾಯ್ನುಡಿ ತಮಿಳಾದರೂ ಕನ್ನಡವೇ ನನ್ನ ಮೊದಲ ಭಾಷೆ. ಮರಾಠಿ ನನ್ನ ಮಾತೃಭಾಷೆಯಾದರೂ ಈಗದು ಮರೆಯುತ್ತಾ ಬಂದಿದೆ. ಸೊ ಇಲ್ಲಿ ತಾಯಿ ನುಡಿ ತಮಿಳಾಗಿದ್ದರೆ ಅವನು ಶಾಲೆ ವಾತಾವರಣಕ್ಕೆ ಬಂದಾಗ ಕನ್ನಡ ಅವನ ಪ್ರಥಮ ಭಾಷೆ. ಸೊ ಅವನು ಮರಾಠಿ ತನ್ನ ತಾಯಿಯಿಂದ ಕಲಿತರೆ ಅದು ತಾಯಿಯ ಭಾಷೆಯಾಗಿದ್ದರೆ ಅವನು ಹೀಗೆ ಬೇರೆ ಭಾಷೆಯನ್ನು ಕಲಿತುಕೊಂಡಿದ್ದಾನೆ. ಉದಾಹರಣೆ ಮೂಲಕ ನಾವು ತಿಳಿಯಬೇಕಾದದ್ದು ಇಷ್ಟು. ಮೊದಲು ಭಾಷೆ ಎನ್ನುವುದಕ್ಕೆ ಸ್ಪಷ್ಟ ಎರಡನೇ ಉದಾಹರಣೆಯಾಗಿದೆ ತಮಿಳು. ಮನೆ ಮಾತಾಗಿದ್ದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು, ಮರಾಠಿ ಭಾಷೆ ಮನೆ ಮಾತಾಗಿದ್ದ ದ ರಾ ಬೇಂದ್ರೆ ಇವರಿಬ್ಬರು ಲೇಖಕರಾದ ಪ್ರಸಿದ್ಧಿ ಪಡೆದದ್ದು ಕನ್ನಡ ಭಾಷೆಯಲ್ಲಿ ಸೊ ಎಂಬುದು ಇಲ್ಲಿ ಮರೆಯುವಂತಿಲ್ಲ. ಸೊ ಇಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಉದಾಹರಣೆ ಮೂಲಕ ನಾವು ತಿಳಿದುಕೊಂಡಿದ್ದೇವೆ. ಇಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು ಮರಾಠಿ ಭಾಷೆಯನ್ನು ಹೊಂದಿದ್ರು, ಆದರೂ ಕೂಡ ಅವರ ಭಾಷೆ ಶಾಲೆ ವಾತಾವರಣಕ್ಕೆ ಬಂದಾಗ ಅವರ ಭಾಷೆ ಏನಾಗಿತ್ತು? ಕನ್ನಡ ಭಾಷೆಯಲ್ಲಿ ಅವರು ಒಂದು ಕೂಡ ಲೇಖಕರಾಗಿದ್ದರು ಅಂತಕ್ಕಂಥ ಒಂದು ಉದಾಹರಣೆ ಮೂಲಕ ನಮ್ಮನ್ನು ತಿಳಿದು ಬರುತ್ತದೆ. ಸೊ ಇಲ್ಲಿ ಯಾವ ರೀತಿಯಲ್ಲಿ ಮನೆಯ ಭಾಷೆ ಮತ್ತು ಶಾಲೆಯ ವಾತಾವರಣಕ್ಕೆ ಬಂದಾಗ ಅಲ್ಲಿ ಕಲಿತಕ್ಕಂಥ ಭಾಷೆ ಮತ್ತು ಮನೆಯ ವಾತಾವರಣಕ್ಕೆ ಬಂದಾಗ ಇಲ್ಲಿ ಮತ್ತು ಅಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಭಾಷೆಗಳ ಒಂದು ಹೊಂದಾಣಿಕೆಯಿಂದ ನಮ್ಮ ಪ್ರಥಮ ಭಾಷೆ ಮತ್ತು ದ್ವಿತೀಯ ಭಾಷೆ ಯಾವುದು ಅಥವಾ ನಮ್ಮ ಪ್ರಥಮ ಭಾಷೆ ಯಾವ ರೀತಿಯಲ್ಲಿರುತ್ತೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಕೂಡ ನಿಮ್ಮೆಲ್ರಿಗೂ ಗೊತ್ತಾಗಿದೆ. ತಾಯಿ ನುಡಿಯ ಭಾಷೆ ಕೂಡ ಯಾವ ರೀತಿಯಲ್ಲಿರುತ್ತೆ ಅಥವಾ ಮನೆಯ ಭಾಷೆ ಕೂಡ ಭಾಷೆ ಇಲ್ಲಿ ಭಾಷೆಯ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಪ್ರಥಮ ಭಾಷೆ ಮತ್ತು ದ್ವಿತೀಯ ಭಾಷೆಯಲ್ಲಿರ್ತಕ್ಕಂಥ ಒಂದು ವ್ಯತ್ಯಾಸ ಕೂಡ ಗೊತ್ತಾಗಿದೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಿರ್ಬೋದು ಮತ್ತು ಇಷ್ಟ ಆಗಿರ್ಬೋದು. ಧನ್ಯವಾದಗಳು.